ಖರ್ಗೆ ಶಾರದಾಬಾಯಿ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್, ಜನತಾ ಪ್ರವೀಣ ಶಿಕ್ಷಣ ಸಂಸ್ಥೆ ಹಾಗೂ ಖರ್ಗೆ ಮಾಣಿಕ್ರಾವ್ ಮೆಮೋರಿಯಲ್ ಶಿಕ್ಷಣ ಸಂಸ್ಥೆ ಹಳ್ಳಿಖೇಡ್ ಬೀದರ್ ವತಿಯಿಂದ ನಾಡಹಬ್ಬ ದಸರಾ ಪ್ರಯುಕ್ತವಾಗಿ ಶ್ರೀ ರಾಜೀವ್ ಗಾಂಧಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಸಂಸದ ಸಾಗರ್ ಖಂಡ್ರೆ ಅವರು ಉದ್ಘಾಟಿಸಿ ಮಾತನಾಡಿ, ವಿವಾಹ ಅಂದಾಗ ಖರ್ಚು ಆಗುವುದು ಸಹಜ. ಆದರೆ ಇವಾಗೆಲ್ಲ ಅನಾವಶ್ಯಕ ಖರ್ಚು ಮಾಡ್ತಾ ಇದ್ದಾರೆ. ಸಾಲ ಸೂಲ ಮಾಡಿ ಜನರು ಮದುವೆ ಮಾಡ್ತಾ ಇದ್ದಾರೆ. ಸಾಲ ಕಟ್ಟೋದ್ರಲ್ಲಿ ಎಷ್ಟೋ ಜನ ತಮ್ಮ ದುಡಿಮೆ ಹಣವನ್ನ ಕಷ್ಟಪಟ್ಟು ಬಡ್ಡಿ ಕಟ್ತಾ ಇದ್ದಾರೆ. ಇದು ಬಹಳ ದುಃಖದ ಸಂಗತಿಯಾಗಿದೆ. ಹಾಗಾಗಿ ಒಂದು ದಿವಸದ ಮದುವೆಗಾಗಿ 10 ವರ್ಷ ಕೆಲಸ ಮಾಡಿ ಶ್ರಮಿಸಿದ ಹಣವನ್ನ ವೇಸ್ಟ್ ಮಾಡಬೇಡಿ ಎಂದರು. ನಾನು ಕೂಡ ಸರಳ ವಿವಾಹ ಆಗಬೇಕು ಎನ್ನುವ ಇಚ್ಛೆ ಹೊಂದಿದ್ದೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವೈವಾಹಿಕ ಜೀವನ ಸರಿಯಾಗಿ ನಡೆಸಿಕೊಂಡು ಹೋಗಿ ಎಂದು ಎಲ್ಲ ನವ ವಿವಾಹಿತ ಜೋಡಿಗಳಿಗೆ ಸಲಹೆ ನೀಡಿದರು. ನಾನು ಕೂಡ ಮುಂಬರುವ ದಿನಗಳಲ್ಲಿ ಜನರ ಹಿತದೃಷ್ಟಿಯಿಂದಾಗಿ ಸರಳ ಸಾಮೂಹಿಕ ವಿವಾಹ ಏರ್ಪಡಿಸುವುದಾಗಿ, ಜೊತೆಗೆ ನೀವುಗಳು ಆಯೋಜಿಸಿದ ಈ ಸರಳ ಸಾಮೂಹಿಕ ವಿವಾಹ ಎಲ್ಲರಿಗೂ ಮಾದರಿಯಾಗಲಿ ಎಂದರು. ಇದೇ ವೇಳೆ ಖರ್ಗೆ ಶಾರದಾಬಾಯಿ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ರಾಜಪ್ಪ ಮಾಣಿಕ್ರಾವ್ ಖರ್ಗೆ ಹಾಗೂ ಜನತಾ ಪ್ರವೀಣ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಯೋಗಪುರುಷ್ ಚತುರೆ, ಆಯೋಜಕರಾದ ಭೀಮರಾವ್ ಮಾಲ್ಗತ್ತಿಯವರು ಮಾತನಾಡಿ, ಪೂಜ್ಯ ಬಂತೆ ಧಮ್ಮಾನಂದ ಥೇರೋ ಅವರ ಸಾನ್ನಿಧ್ಯದಲ್ಲಿ ಸಂಸದ ಸಾಗರ್ ಖಂಡ್ರೆ ಸೇರಿದಂತೆ ಸಮಾಜದ ಗಣ್ಯರು, ಮುಖಂಡರ ಸಮ್ಮುಖದಲ್ಲಿ 110 ಜೋಡಿಗಳ ಸರಳ ಸಾಮೂಹಿಕ ವಿವಾಹ ಜರುಗಿದೆ. ಈ ಸರಳ ಸಾಮೂಹಿಕ ವಿವಾಹ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸಿದರು. ಇದೇ ವೇಳೆ ನಗರಸಭೆ ಸದಸ್ಯರಾದ ಸೂರ್ಯಕಾಂತ್ ಸಾದುರಿ ಅವರು ಮಾತನಾಡಿ, ಸರಳ ಸಾಮೂಹಿಕ ವಿವಾಹ ನೌಬಾದ್ನಲ್ಲಿ ಇದೇ ಮೊದಲು ಮಾಡಲಾಗಿದೆ. ಸಂಸದ ಸಾಗರ ಖಂಡ್ರೆ ಅವರು ಕೂಡ ಈ ಸರಳ ಸಾಮೂಹಿಕ ವಿವಾಹದ ಬಗ್ಗೆ ಮಾತನಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಎಂದರು. ಉಳ್ಳವರು ಶ್ರೀಮಂತರು ತಮ್ಮ ಸಂತೋಷಕ್ಕಾಗಿ ಆಡಂಬರದ ಮದುವೆ ಆಗ್ತಾರೆ. ಅವರನ್ನ ನೋಡಿ ಎಷ್ಟೋ ಬಡ ಜನರು ಸಾಲ ಸೂಲ ಮಾಡಿ ಮದುವೆ ಮಾಡ್ತಾ ಇದ್ದಾರೆ. ಆದರೆ ತೀರಾ ಬಡ ಜನರು ಹೇಗೆ ಹಣ ಹೊಂದಿಸಿ ಮದುವೆ ಮಾಡಬೇಕು? ಅಂತಹ ಬಡ ಕುಟುಂಬಗಳ ಸಹಕಾರಕ್ಕಾಗಿ ಈ ಸರಳ ಸಾಮೂಹಿಕ ವಿವಾಹ ಆಯೋಜನೆ ಮಾಡಿದ ಆಯೋಜಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸರಳ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿದ 110 ಜೋಡಿಗಳಿಗೂ ಶುಭ ಕೋರಿದರು. ಇದೇ ವೇಳೆ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರು ಪ್ರೇಮ್ಸಾಗರ್ ದಾಂಡೇಕರ್, ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆ, ನಗರಸಭೆ ಸದಸ್ಯರು ದಿಗಂಬರ್ ಮಡಿವಾಳ್, ಹಿರಿಯರಾದ ವಿಠಲ್ದಾಸ್ ಪ್ಯಾಗೆ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವೈಶಾಲಿ ನಗರ ಅಣದೂರದ ಧಮ್ಮಾನಂದ ಥೇರೋ ಅವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ತಾಲೂಕಾ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಅನಿಲ್ ಕುಮಾರ್ ಮೇಲ್ದೊಡ್ಡಿ, ಹನುಮಂತ ಮಲ್ಕಾಪುರೆ, ದಿಗಂಬರ್ ಮಡಿವಾಳ್, ಸೂರ್ಯಕಾಂತ್ ಸಾದುರೆ, ಮುಖೇಶ್ ಚಲ್ವಾ, ಪವನ್ ಮಿಠಾರೆ, ಗೌತಮ್ ಚಿಂತಲ್ಗೇರ, ಸಂಜೀವ್ ಕುಮಾರ್ ಡಾಕುಳ್ಗಿ, ಶರಣಪ್ಪ, ಸಾಗರ್ ಮೈಸೂರಿ, ಅಮರ್ ಸಾಗರ್, ದಿಲೀಪ್ ಕುಮಾರ್, ಹರೀಶ್, ಮಿಲಿಂದ್, ದೇವರಾಜ್, ಚಂದ್ರಕಾಂತ್ ಸೇರಿದಂತೆ ಇನ್ನಿತರರು ಇದ್ದರು.
ಈ ವಿವಾಹ ಅಂದ ತಕ್ಷಣ, ಮದುವೆ ಅಂದ ತಕ್ಷಣ ಬಹಳಷ್ಟು ಖರ್ಚಾಗುತ್ತೆ.
ಖರ್ಚು ಅಂತಂದ್ರೆ ಅನವಶ್ಯಕ ಖರ್ಚು ಬಹಳಷ್ಟಾಗುತ್ತೆ. ಈಗ ಅವಶ್ಯಕತೆ ಇರೋ ಖರ್ಚು ಯಾರು ಬೇಡ ಅಂತ ಅಂಬೋದಿಲ್ಲ, ಆದ್ರೆ ಮದುವೆ ಅಂದ ತಕ್ಷಣ ಅನವಶ್ಯಕ ಬಹಳಷ್ಟು ಖರ್ಚಾಗತ್ತೆ. ಅದು ನಾನು ಎಲ್ಲಾ ಕಡೆ ನೋಡಿದ್ದೀನಿ. ಈಗ ಬಹಳಷ್ಟು ಜನರಿಗೆ ನಾನು ಭೇಟಿ ಆಗ್ತೀನಿ. ಈಗ ಸುಮಾರು ವರ್ಷಗಳಿಂದ ನಾನೇನು ಪಬ್ಲಿಕ್ ಲೈಫಲ್ಲಿ ಇದ್ದೀನಿ, ನಾನು ಭೇಟಿ ಆಗ್ತೀನಿ. ಜನ ನಂಗೆ ಹೇಳ್ತಾರೆ ಕಿ ನನ್ಗೆ ಬಹಳಷ್ಟು ಸಾಲ ಆಗಿದೆ, ನನ್ಗೆ ಬಡ್ಡಿನೇ ನನ್ಗೆ ತಿಂಗಳಿಗೆ 2, 3, 4, 5 ಪೂರ 8, 10 ತನಕ ನಾನು ಕೊಡ್ತಾ ಬಂದಿದ್ದೀನಿ, ನನ್ಗೆ ಕಷ್ಟ ಆಗ್ತಾ ಇದೆ ಅಂತ ಅಂತಾರೆ. ಮ್ಯಾಕ್ಸಿಮಮ್ ನಾನು ಕೇಳ್ತೀನಿ ಕಿ ವಯಸ್ಸಾಗಿರ್ತಾರೆ, ಹಿರಿಯರು ಇರ್ತಾರೆ, ನಾನು ಕೇಳ್ತೀನಿ ಮಮಾಕಿ ನೀವು ಎಷ್ಟ್ಯಾಕೆ ನೀವು ಒಮ್ಮೆಗೆ ಸಾಲ ಮಾಡಿದ್ರಿ, ಒಮ್ಮೆಗೆ ಎಷ್ಟ್ಯಾಕೆ ಬಂತು ಅಂತ. ಅವ್ರಂತಾರೆ ಕಿ ನಮ್ಮ ಮಗಳ ಮದುವೆ ಇತ್ತು ಅಂತಂತಾರ. ಈಗ ಮಗಳ ಮದುವೆ ಸಲಕ್ಕಿಂದು ಅವರು ಸಾಲ ಮಾಡಿ ಅವ್ರೇನ್ ಬಡ್ಡಿ ಕಟ್ಕೋತ ಹೋಗ್ಯಾರ, ಅವ್ರ ಇಡೀ ಜೀವನ ಏನ್ ಕೆಲಸ ಮಾಡ್ತಾರ, ಹೊಲದಲ್ಲಿ ಕೆಲಸ ಮಾಡ್ತಾರ, ಸೈಟ್ ಮೇಲೆ ಕೆಲಸ ಮಾಡ್ತಾರ, ಅಥವಾ ಯಾವುದೇ ಒಂದು ಜಾಬಲ್ಲಿ ಇರ್ತಾರ, ಅವ್ರೇನ್ ಸಂಬಳ ಬರ್ತದ, ಅವ್ರೇನ್ ಕಮಾಯಿ ಮಾಡ್ತಾರ, ಅದ ಬಡ್ಡಿಯಲ್ಲೇ ಹೋಗ್ಬಿಡ್ತದ. ಇಡೀ ಜೀವನ ಅವ್ರ ಬಡ್ಡಿ ಕಟ್ಕೊಂಬಂದ್ರಲ್ಲೇ ಅವ್ರು ಇರ್ತಾರ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದು ಬಹಳಷ್ಟು ಒಂದು ದುಃಖದ ಸಂಗತಿ. ಯಾಕಂದ್ರೆ ನಾವೇನ್ ಕಷ್ಟಪಟ್ಟು ನಾವು ಕೆಲಸ ಮಾಡ್ತೀವಿ, ಆ ಕಷ್ಟಪಟ್ಟು ಕೆಲಸ ಮಾಡಿದ್ದು ನಾವು ವರ್ಷಾನ್ಗಟ್ಲೆ ನಾವು ಬಡ್ಡಿ ಕಟ್ಟಬೇಕು ಅಂತಂಬೋದು ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದು. ಇದು ನಾವು ಇನ್ನೂ ಜಾಸ್ತಿ ರೀತಿಯಲ್ಲಿ ನಾವು ಜಾಗೃತಿನ ನಾವು ಮೂಡಿಸ್ಬೇಕು. ಯಾಕಂತಂದ್ರೆ ಬರೀ ಒಂದೇ ದಿನ ಮದ್ವೆ, ಒಂದ್ ದಿವಸ ಅಥವಾ 2 ದಿವಸ ಮದ್ವೆ. ಆ ಒಂದ್ ದಿನ 2 ದಿನ ಮದುವೆಯಲ್ಲಿ ನೀವು 5 ವರ್ಷ 10 ವರ್ಷ ನೀವೇನು ಕಷ್ಟಪಟ್ಟು ನೀವು ಕೆಲಸ ಮಾಡ್ತೀರಿ, ಅದು ನೀವು ಎಲ್ಲ ನೀವು ದುಡ್ಡು ತಂದು ಅದರಲ್ಲೇ ಹಾಕ್ತೀರ ಅಂತಂದ್ರೆ ಅದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ಇವತ್ತಿನ ದಿವಸ ನೀವೇನು ಎಲ್ಲರೂ ಕೂಡಿ ನೀವು ಸರಳ ಸಾಮೂಹಿಕ ವಿವಾಹ ಮಾಡ್ತಾ ಇದ್ದೀರಿ, ಮಾಡ್ಕೊಳ್ತಾ ಇದ್ದೀರಿ. ತಮ್ಗೆಲ್ಲರಿಗೂ ನನ್ನ ವತಿಯಿಂದ, ನಮ್ಮ ಪರಿವಾರದ ವತಿಯಿಂದ, ನಮ್ಮೆಲ್ಲ ಮುಖಂಡರ ವತಿಯಿಂದ ನಿಮ್ಗೆ ಅಭಿನಂದನೆಗಳು ನಾನು ಸಲ್ಲಿಸುತ್ತೇನೆ. ಯಾಕೆ ಮದುವೆ ಅಂತಂದ್ಮೇಲೆ ನಿಮ್ದೇನು ಸಂಬಂಧ ಇದೆ ಅದು ಬಹಳ ಒಳ್ಳೆ ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಪರಿವಾರ ನೀವು ಕಟ್ಕೊಂಡು ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ ಕೆಲಸ ಮಾಡ್ಬೇಕಾಗತ್ತೆ. ಅದು ನಾವು ಯಾವ ರೀತಿ ನಾವು ಅರಿತುಕೊಳ್ಳಬೇಕು ಅಂತ ಎಲ್ಲ ಹಿರಿಯರು ಹೇಳ್ತಾರೆ. ಈ ಮದುವೆ ಅಂತಂದ್ಮೇಲೆ ಏನು ಕಷ್ಟ ಬರ್ತಾವ, ಸಮಸ್ಯೆ ಬರ್ತಾವ, ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದ, ಇದೆಲ್ಲ ನಾವು ಪೇಷನ್ಸ್ ಇಂದ ನಾವು ಬಹಳಷ್ಟು ನಾವು ತಾಳ್ಮೆ ಇಟ್ಕೊಂಡು ನಾವು ಅದನ್ನು ನಾವು ಮುಂದುವರಿಸ್ಬೇಕಾಗತ್ತೆ. ಅದು ಬಿಟ್ಟು ನಾವು ಅನಾವಶ್ಯಕವಾಗಿ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಖರ್ಚು ಕೂಡ ಮಾಡಬಾರ್ದು. ಅದಕ್ಕೆ ಇನ್ನೊಂದೇನಿದೆ ಅಂತಂದ್ರೆ ಖರ್ಚು ಬರೀ ಒಂದ್ ಮದುವೆ ಅಂತಂದ್ಮೇಲೆ ಎರಡು ಪರಿವಾರ ಇನ್ಕ್ಲೂಡ್ ಇರ್ತದ, ಬರೀ ಒಬ್ಬರನ್ನೇ ಆಗಲ್ಲ, ಎರಡು ಪರಿವಾರದಲ್ಲಿ ಒಪ್ಬೇಕಾಗತ್ತೆ. ಈ ಒಂದೊಂದ್ಸಲ ವೈಫ್ ಹೇಳ್ಬೋದು, ಹೆಂಡತಿ ಹೇಳ್ಬೋದು ಕಿ ನಂಗೆ ದೊಡ್ಡ ಮದಿ ಬೇಕು, ಇಂಥ ಮದಿ ಬೇಕು ಅಂತ. ಅಥವಾ ಒಂದೊಂದ್ಸಲ ಹಸ್ಬೆಂಡ್ ಹೇಳ್ಬೋದು ಕಿ ನಂಗೆ ಇಂಥ ಮದಿ ಬೇಕು, ನಂಗೆ ಅಷ್ಟು ದೊಡ್ಡ ಮದಿ ಬೇಕು ಅಂತ. ಯಾಕಂದ್ರೆ ನನ್ಗೂ, ನಾ ಇದು ಯಾಕೆ ಹೇಳ್ತೀನಿ ಅಂದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ಗೂ ಕೂಡ ನಂದು ಯಾವಾಗ ಮದುವೆ ಆಗತ್ತೆ, ಇನ್ನೂ ಅಂತೂ ಮದುವೆ ಆಗಿಲ್ಲ, ಯಾವಾಗ ಮದುವೆ ಆಗೋದಿದೆ ಯಾವಾಗ ನಂಗೂ ಕೂಡ ಸರಳವಾಗಿಯೇ ಮದುವೆ ಆಗೋದಿದೆ. ನಂಗೆ ಯಾವುದೇ ರೀತಿಯಲ್ಲಿ ದೊಡ್ಡ ಮದುವೆ ಗ್ರ್ಯಾಂಡ್ ಯಾವುದೇ ರೀತಿಯಲ್ಲಿ ಬೇಡ. ಆದ್ರೂ ಕೂಡ ಬರುವ ವೈಫ್ ಯಾರಿದ್ದಾರೆ ಅವ್ರದ್ದು ಕೂಡ ಅಭಿಪ್ರಾಯ ಕೇಳ್ಬೇಕಾಗತ್ತೆ, ಅವರಿಗೂ ಕೂಡ ಇದೇ ಮನಸ್ಥಿತಿ ಇರಬೇಕು ಅಂತ ನಾನು ಹೋಪ್ ಮಾಡಿದ್ದೀನಿ, ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ನಾವು ಕೂಡ ಇವತ್ತಿನ ದಿವಸ ಏನು ಸಮಾಜಕ್ಕೆ ನೀವು ಕಾರ್ಯಕ್ರಮ ಮಾಡ್ತಿದ್ರೆ ನನಗೂ ಕೂಡ ಇದರಿಂದ ನನಗೆ ಕೂಡ ಇನ್ಸ್ಪಿರೇಷನ್ ಬಂದಿದೆ ಕಿ ನಾನು ಕೂಡ ಎಲ್ಲ ಕಡೆ ಈ ತರ ಸಾಮೂಹಿಕ ವಿವಾಹ ಮಾಡ್ಬೇಕಂತ. ಅದಕ್ಕೆ ನೀವು ಇವತ್ತಿನ ದಿವಸ ಏನು ಖರ್ಗೆ ಶಾರದಾಬಾಯಿ ಎಜುಕೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್, ಜನತಾ ಪ್ರವೀಣ್ ಶಿಕ್ಷಣ ಸಂಸ್ಥೆ ಮತ್ತು ಖರ್ಗೆ ಮಾಣಿಕ್ರಾವ್ ಮೆಮೋರಿಯಲ್ ಶಿಕ್ಷಣ ಸಂಸ್ಥೆ ಹಳ್ಳಿಖೇಡ್ ವತಿಯಿಂದ ನೀವೇನು ನೀವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ನಾವು ಮತ್ತೊಂದ್ಸಲ ನಿಮಗೂ ಕೂಡ ನಾನು ಆಹ್ವಾನ ಮಾಡಿ ಎಲ್ಲಾ ತಾಲೂಕುಗಳಲ್ಲಿ, ಈಗ ಇವತ್ತಿನ ದಿವಸ ನಾವು ಬೀದರಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲಾ ತಾಲೂಕಾ ಭಾಲ್ಕಿ, ಹುಮ್ನಾಬಾದ್, ಚಿಟ್ಗುಪ್ಪ, ಬಸವ ಕಲ್ಯಾಣ್, ಹುಲ್ಸೂರ್, ಔರಾದ್, ಕಮಲ್ನಗರ್ ನಮ್ಮ ಜಿಲ್ಲೆಯಲ್ಲಿ ಬರುವ ಎಲ್ಲಾ ತಾಲೂಕುಗಳಲ್ಲಿ ಈ ರೀತಿಯಲ್ಲಿ ಒಂದು ನಮ್ಮ ವತಿಯಿಂದ ಒಂದು ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕೂಡ ನಾವು ಮುಂಬರುವ ದಿನಗಳಲ್ಲಿ ಮಾಡೋಣ ಅಂತ ಕೂಡ ನಿಮಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವೆಲ್ಲ ಕಾರ್ಯಕ್ರಮದಲ್ಲಿ ಜನರಿಗೆ ಹೆಲ್ಪ್ ಆಗುತ್ತೆ. ಬಹಳಷ್ಟು ಆರ್ಥಿಕವಾಗಿ ಯಾರು ಅಷ್ಟು ಸ್ಟ್ರಾಂಗ್ ಇಲ್ಲ ಅಂಥವರಿಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾವು ಎಷ್ಟೇ ಅಷ್ಟು ನಾವು ಸಾಮಾಜಿಕ ಸೇವೆಯಲ್ಲಿ ನಾವು ಕೆಲಸ ಮಾಡಬೇಕು, ನಾವು ಸಮಾಜದಲ್ಲಿ ನಾವು ಎಷ್ಟಾಯ್ತು ಅಷ್ಟು ನಾವು ವಾಪಸ್ ಕೊಡೋ ಕೆಲಸ ನಾವು ಮಾಡಬೇಕು. ಅದ್ರ ಜೊತೆ ತಾವು ಈಗಾಗಲೇ ಬಹಳಷ್ಟು ಸಮಯ ಕೂಡ ಆಗಿದೆ. ನನಗೆ ಭಾಲ್ಕಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ನಾನು ಹೇಳಿದೆ.
ಸಮಾಜ ಕಲ್ಯಾಣ ಇಲಾಖೆ ಅಂದಿನ ಸಚಿವರು ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಧುವರರಿಗೆ ಅನುಕೂಲ ಆಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ದಿನೇ ದಿನೇ ಈ ವಿವಾಹಗಳು ಬಹಳಷ್ಟು ಅದ್ಧೂರಿಯಾಗಿ ಜರುಗ್ತಾ ಇವೆ. ಒಬ್ರಿಗಿಂತ ಮತ್ತೊಬ್ರು ಏನು ಅಂದರೆ ಒಬ್ರು ಅದ್ಧೂರಿಯಾಗಿ ಮಾಡಿದ್ದಾರೆ ಅಂದ್ರೆ ಅವ್ರಿಗಿಂತ ಅದ್ಧೂರಿಯಾಗಿ ನಾವು ಮಾಡಬೇಕು ಅನ್ನುವಂಥ ಒಂದು ಏನೋ ಸಾಲ ಸೋಲ ಮಾಡ್ಕೊಂಡು ಏನು ಅಂದ್ರೆ ಪಕ್ಕದ ಮನೆಯವ್ರು ಮಾಡಿದ್ದಾರೆ ಅಂದ್ರೆ ಅವ್ರಿಗಿಂತ ನಾನು ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಸಾಲ ಸೋಲ ದುಡ್ಡೆಲ್ಲ ಅಲ್ಲಿಂದ ಇಲ್ಲಿಂದೆಲ್ಲ ತೆಗೆದು ಸಾಲ ಮಾಡ್ಕೊಂಡು ಮದುವೆ ಮಾಡಿ ದುಂದು ವೆಚ್ಚ, ಇದೇನು ಅಂದ್ರೆ ಒಂದು ದುಂದು ವೆಚ್ಚ, ಅದನ್ನು ತೀರಿಸುವುದಕ್ಕೆ ಬಹಳಷ್ಟು ಕಷ್ಟ ಆಗ್ತದೆ. ಆಮೇಲೆ ಇನ್ನೊಂದೇನು ಅಂದ್ರೆ ವರದಕ್ಷಿಣೆ ಎನ್ನುವಂಥ ಒಂದು ಪಿಡುಗು, ವರದಕ್ಷಿಣೆ ಕೇಳುವುದು, ಅದನ್ನ ವರದಕ್ಷಿಣೆ ತರುವಂತೆ ಪೀಡಿಸುವುದು, ಇದೆಲ್ಲವೂ ಕೂಡ ಏನು ಅಂದ್ರೆ ಸಮಾಜದಲ್ಲಿ ಒಂದು ಕಳಂಕ. ಇದನ್ನ ನಾವೆಲ್ಲರೂ ಮಾಡಬಾರ್ದು ಅನ್ನುವಂಥ ಒಂದು ಇದರಿಂದ ಸರಳವಾಗಿ ಮದುವೆ ಆಗಬೇಕು, ಸಾಮೂಹಿಕವಾಗಿ ಮದುವೆ ಆಗಬೇಕು, ಹೆಚ್ಚು ಖರ್ಚು ಇಲ್ಲಿ ಆಗಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಈ ಒಂದು ವಧುವರರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ಮತ್ತು ಆದಷ್ಟು ಸರಳವಾಗಿ ವಿವಾಹಗಳು ಜರುಗಬೇಕು, ಯಾರಿಗೂ ಇದೇನು ಅಂದರೆ ಭಾರ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಏನು ಅಂದರೆ ಪ್ರತಿಯೊಂದು ಕಪಲ್ ಅಂದರೆ ಮದುವೆ ಆಗುವಂಥ ಒಂದು ವಧು ಮತ್ತು ವರರಿಗೆ ಅನುಕೂಲ ಆಗಬೇಕು, ಅವರಿಗೆ ಸಹಾಯಧನ ಅಷ್ಟೇ ಅಲ್ಲದೆ ಸಹಾಯಧನ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಪ್ರತಿಯೊಂದು ವಿವಾಹಿತ ದಂಪತಿಗಳಿಗೆ 50,000 ರೂಪಾಯಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಇಲಾಖೆ ಕೊಡ್ತದ. ಆ ಒಂದು ಅದನ್ನು ಉಪಯೋಗಿಸ್ಕೊಳ್ಬೇಕು. ಹಾಗೆ ಉಪಯೋಗಿಸ್ಕೊಳ್ಬೇಕಾದ್ರೆ ಅದ್ರ ಕೆಲವೊಂದು ಕಂಡೀಷನ್ಗಳು ಕೂಡ ಅದರಲ್ಲಿವೆ. ಏನು ಅಂದ್ರೆ ಸಂಘಟಕರು ಏನ್ ಮಾಡಬೇಕು, ಆ ವಿವಾಹವನ್ನು ಆಯೋಜನೆ ಮಾಡಬೇಕು, ಕನಿಷ್ಠ 10 ದಂಪತಿಗಳು ಅದರಲ್ಲಿ ಮದುವೆ ಆಗಬೇಕು. ಮತ್ತೆ ಪರಿಶಿಷ್ಟ ಜಾತಿಯ ಇದರಲ್ಲಿ ಪರಿಶಿಷ್ಟ ಜಾತಿಯ ವಧುವರರು ಇರಬೇಕು, ಪರಿಶಿಷ್ಟ ಪಂಗಡದ ವಧುವರರು ಇರಬೇಕು. ಪರಿಶಿಷ್ಟ ಜಾತಿಯ ವಧುವರರಿದ್ದರೆ ಸಮಾಜ ಕಲ್ಯಾಣ ಇಲಾಖೆ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡುತ್ತದೆ. ಪರಿಶಿಷ್ಟ ವರ್ಗದ ಒಂದು ಪರಿಶಿಷ್ಟ ಪಂಗಡದ ST ಸಮುದಾಯದ ವಧುವರರಿದ್ದರೆ ಅವರಿಗೆ ST ಒಂದು ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ಅವರಿಗೆ ಈ ಪ್ರೋತ್ಸಾಹ ಧನ ಸಿಗುತ್ತದೆ. ಇದ್ರ ಜೊತೆ ಜೊತೆಯಲ್ಲಿ ಇನ್ನೂ ಕೂಡ ಬೇರೆ ಬೇರೆ ಸ್ಕೀಮ್ಗಳು ಕೂಡ ಅವತ್ತಿನ ಸಂದರ್ಭದಲ್ಲಿ ಜಾರಿಗೆ ಬಂತು. ಅದರಲ್ಲಿ ಮುಖ್ಯವಾಗಿ SC ಮತ್ತು ST. ಈಗ ನಮ್ಮ ಸಮಾಜದಲ್ಲಿ ಏನಿದೆ ಅಂದರೆ ಇವತ್ತಿಗೂ ಕೂಡ ವಿಧವೆ ಆದಂಥವ್ರು ಪುನರ್ವಿವಾಹ ಆಗುವಂಥ ಒಂದು ಸಂದರ್ಭಗಳು ತೀರಾ ವಿರಳ ಇದೆ. ಪುರುಷ ಆದಂಥವನು ತನ್ನ ಹೆಂಡತಿ ಸತ್ತ ನಂತರ ಕೂಡಲೇ ಒಂದು ಸ್ವಲ್ಪ ದಿವಸಗಳಲ್ಲಿ ಮದುವೆ ಮಾಡ್ಕೊಳ್ತಾನೆ. ಆದರೆ ವಿಧವೆ ಹೆಣ್ಮಕ್ಳು ಅದರ ಹಿಂಜರಿತಾರೆ. ಒಂದು ಮಗು ಇದ್ರೂ ಕೂಡ ಹಾಗೆ ಇರುವಂತ ಒಂದು ಸಾಮಾಜಿಕ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ನಾವು ನೋಡ್ಕೊಂಡು ಬಂದಿದ್ವಿ ನಾವು ಅಕ್ಕಪಕ್ಕದಲ್ಲಿ. ಆದ್ರೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಪುರುಷರಿಗಷ್ಟೇ ಮಹಿಳೆಯರಿಗೂ ಕೂಡ ಸರಿಸಮಾನವಾದಂತಹ ಹಕ್ಕಿರ್ಬೇಕು, ಅವರಿಗೂ ಕೂಡ ಬದುಕುವಂತ ಹಕ್ಕಿದೆ. ಮತ್ತು ಏನು ಅಂದ್ರೆ ಒಂದು ಗೌರವಯುತವಾಗಿ ಘನತೆಯಿಂದ ಬದುಕುವಂತ ಹಕ್ಕು ಹೆಣ್ಮಕ್ಳಿಗೂ ಕೂಡ ಇದೆ. ಹೇಗೆ ಪುರುಷರು ಮದುವೆ ಮಾಡ್ಕೊಳ್ತಾರೆ ಹಾಗೆ ಹೆಣ್ಮಕ್ಳು ಕೂಡ ವಿಧವೆಯರು ಕೂಡ ಪುನರ್ವಿವಾಹ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ 3 ಲಕ್ಷ ರೂಪಾಯಿಯನ್ನ ಕೊಟ್ಟಿದೆ. ಇದು ಕೂಡ ನೀವು ಎಲ್ರಿಗೂ ಗೊತ್ತಿರಬೇಕು.
ಒಂದು ಸಾಮೂಹಿಕ ವಿವಾಹವನ್ನು ಇವತ್ತು ಆರ್ಗನೈಸ್ ಮಾಡಿದ್ದಾರೆ. ಇವತ್ತು ಈ ವೇದಿಕೆ ಹೇಳುತ್ತೆ, ಇವತ್ತು ನಾವು ರಾಚಪ್ಪ ಖರ್ಗೆ ಅವ್ರು ನೋಡ್ತೀವಿ, ಬಹಳ ಸರಳ ಜೀವಿ. ಇವತ್ತು ಇವರೆಲ್ಲ ಕಲ್ತಿ ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳಿದ್ದಾರೆ ಇವತ್ತು. ಬಟ್ ಇವರು ಏನೋ ಒಂದು ಮುಂದಾಲೋಚನೆ ಇಟ್ಟು ಇವತ್ತು ಯಾರಾದ್ರೂ ಏನಾದ್ರೂ ಮಾಡಬೇಕು, ಒಂದು ಸರ್ಕಾರಿ ಯೋಜನೆ. ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಯಾವ ರೀತಿ ಇವತ್ತು ಸರ್ಕಾರ ಒಂದು ನವ ವಧುವರರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಇವತ್ತು ಒಂದು ಎಜುಕೇಶನ್ ಟ್ರಸ್ಟ್ ಮುಖಾಂತರ ಅವ್ರಿಗೊಂದು ಹೆಲ್ಪ್ ಆಗಲಿ ಅಂತೇಳಿ ಅವ್ರಿಗೆ ಗೊತ್ತು ಒಂದು 50 ಜೋಡಿಗಳಿಗೆ ಗೊತ್ತು ಸರಳವಾಗಿ ಸಾಮೂಹಿಕ ವಿವಾಹವನ್ನು ಈ ವೇದಿಕೆ ಮುಖಾಂತರ ನಡೆಸ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ತಲೆ ಹೋದ್ರೆ ಇವತ್ತು ಮದುವೆ ಅಂದ್ರೆ ಒಂದು ಆಡಂಬರ.
ನಾ ಏನ್ ಮಾಡ್ಬೇಕು, ನನ್ನ ಮಕ್ಳಿಗೆ ಯಾವ ರೀತಿ ಮದ್ವೆ ಮಾಡ್ಬೇಕು, ಎಷ್ಟು ಲಕ್ಷ ಖರ್ಚು ಮಾಡ್ಬೇಕು, ಪಕ್ಕದ ಮನೆಯದವ್ರು 10 ಲಕ್ಷ ಖರ್ಚು ಮಾಡಿದ್ರೆ ನಾ 50 ಲಕ್ಷ ಖರ್ಚು ಮಾಡ್ಬೇಕಂಬೋದೊಂದು ಮನಸ್ಥಿತಿ ನಮ್ದೆಲ್ಲ ಆಗ್ಬಿಟ್ಟಿದೆ ಇವತ್ತ. ಇವತ್ತು ಅವ್ರು ಆ ರೀತಿ ಡಿಜೆ ಹಚ್ಚ್ರೆ ಮತ್ತೆ ನಾವು ಇನ್ನೊಂದು ರೀತಿ ಡಿಜೆ ಹಚ್ಬೇಕಂಬೋದೊಂದು ಮನಸ್ಥಿತಿ ಇವತ್ತು. ಅದ್ರ ಮಧ್ಯದಲ್ಲಿ ಇವತ್ತು ಸಮಾಜಕ್ಕೆ ಪ್ರೇರಣೆ ಆಗುವಂತ ಕೆಲಸ ಇವತ್ತು ಈ ಟ್ರಸ್ಟ್ ಮುಖಾಂತರ ಇವ್ರು ಮಾಡ್ತಾ ಇದ್ದಾರೆ. ಈ ಟ್ರಸ್ಟ್ ಮುಖಾಂತರ ಇವ್ರಿಗೆ ಮುಂದಿನ ದಿನಗಳಲ್ಲಿ ಉನ್ನತೋನ್ನತವಾಗಿ ಬೆಳಿಬೇಕು. ಅದೇ ರೀತಿ ನಮ್ಮ ಸಂಸದರಾದಂಥ ಸಾಗರ್ ಸಾಹೇಬರು ಈ ಮುಂದಿನ ದಿನಗಳಲ್ಲಿ ಯುವಕರಿಗೆ ಒಂದು ಆಶಾಕಿರಣ ಆಗ್ಬೇಕು. ಯಾಕಂದ್ರೆ ಈ ಹುಡುಗರು ಎಲ್ಲೋದ್ರೂ ನೋಡ್ತಾ ಇದ್ದೀವಿ, ಬಹಳಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಆಕ್ಟಿವ್ ಆಗಿ ನಾವು ಕೆಲಸ ಮಾಡೋಂಥ ಹುಡುಗರಿಗೆ ಸರ್ ನಿಮ್ ಪ್ರೋತ್ಸಾಹ ಬಹಳ ಅಗತ್ಯವಿದೆ ಸರ್. ಅದೇ ರೀತಿ ಬಂದಂತ ನಮ್ಮ ಎಲ್ಲ ಅಣ್ಣತಮ್ಮರ ಅಕ್ಕ ತಂಗಿಯರಿಗೆ ನಾವು ಇದೇ ರೀತಿ ತಾವೆಲ್ಲ ಈ ಬಂದಂತ ನವ ಜೋಡಿಗಳಿಗೆ ತಾವೆಲ್ಲ ಒಳ್ಳೆ ರೀತಿ ಆಶೀರ್ವಾದ ಮಾಡಬೇಕು, ಇವ್ರು ಒಳ್ಳೆ ರೀತಿ ಭವಿಷ್ಯ ಆಗ್ಬೇಕಂತೇಳಿ ನಾ ಈ ವೇದಿಕೆ ಮುಖಾಂತರ ಶುಭ ಕೋರ್ತೀನಿ. ಜೈ ಭೀಮ್.
ಜೋಡಿಗಳು, ದಯಮಾಡಿ ನಿಮಗೆ ಒಂದು ಕಿವಿ ಮಾತನ್ನ ಹೇಳ್ತೇನೆ. ಎಲ್ಲಿಯವರೆಗೆ ನಿಮ್ಮ ಮಧ್ಯದಲ್ಲಿ ಪ್ರೀತಿ ವಿಶ್ವಾಸ ಇರ್ತದೆ ಅಲ್ಲಿಯವರೆಗೆ ನಿಮ್ಮ ಕುಟುಂಬಗಳು ಚೆನ್ನಾಗಿ ಬದುಕ್ತವೆ. ನಿಮಗೆ ಮುಂದೆ ಬರ್ತಕ್ಕಂಥ ಪೀಳಿಗೆಗಾಗಿ ಒಳ್ಳೆಯ ಯೋಜನೆಗಳನ್ನ, ಒಳ್ಳೆಯ ಭವಿಷ್ಯವನ್ನ ರೂಪಿಸುವುದಕ್ಕಾಗಿ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯದ ವ್ಯವಸ್ಥೆ ಜೊತೆಗೆ ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಕೊಡುವ ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡ್ರೆ ಮಾತ್ರ ನಿಮ್ಮ ವಿವಾಹ ಅರ್ಥಪೂರ್ಣವಾಗ್ತದೆ. ವಿವಾಹ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿಯಾಗಿದೆ, ಕೌಟುಂಬಿಕ ಜವಾಬ್ದಾರಿ. ಕೌಟುಂಬಿಕ ಜವಾಬ್ದಾರಿ ಜೊತೆಗೆ ನೀವು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬದುಕಿದ್ದೆ ಆದ್ರೆ ಅದು ಉಳಿದವರಿಗೆ ಮಾದರಿ ಆಗ್ತದೆ. ಈ ನಿಟ್ಟಿನಲ್ಲಿ ಹೊಸ ಜೋಡಿಗಳು ಮುಂದೆ ಬದುಕಬೇಕು ಅಂತಕ್ಕಂಥ ಒಂದು ಸದಾಶಯದೊಂದಿಗೆ ಈ ಸಂದರ್ಭದಲ್ಲಿ ನನಗೆ ಮಾತನಾಡೋದಕ್ಕೆ
ಇಂದು ರಾಜೀವ್ ಗಾಂಧಿ ಆವರಣದಲ್ಲಿ ಸರಳ ಸಾಮೂಹಿಕ ಜೋಡಿಗಳ ಮದುವೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಶಾರದಾಬಾಯಿ ಖರ್ಗೆ ಶಾರದಾಬಾಯಿ ಟ್ರಸ್ಟ್ ವತಿಯಿಂದ 151 ಜೋಡಿಗಳನ್ನು ಸರಳ ಸಾಮೂಹಿಕವನ್ನು ಮದುವೆಯನ್ನು ಪೂಜ್ಯ ಭಂತೆಯವರ ಆಶೀರ್ವಾದದೊಂದಿಗೆ ಹಾಗೂ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಸಾಹೇಬರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಇಲ್ಲಿ ನಿರ್ಮಾಣ ಮಾಡಿದ ಈ ಟ್ರಸ್ಟಿನ ಅಧ್ಯಕ್ಷರಿಗೂ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೂ ನಾನು ತುಂಬ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಸರಳ ಸಾಮೂಹಿಕ ಮದುವೆಯನ್ನು ಆಗಿದ್ದಾರೆ, ಆ ಜೋಡಿಗೆ ಕೂಡ ನಾನು ಇವತ್ತಿನ ದಿವಸ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಈ ಒಂದು ಟ್ರಸ್ಟಿನ ಅಧ್ಯಕ್ಷರಿಗೂ ಯಾಕೆ ನಾನು ಶುಭಾಶಯಗಳನ್ನು ಹೇಳ್ತೇನೆ ಅಂದರೆ, ಈ ಬಡ ಕುಟುಂಬದಿಂದ ಎಲ್ಲ ಏನು ಸರಳ ಸಾಮೂಹಿಕ ಮದುವೆಯನ್ನು ಇಂದು ಆಗಿದ್ದಾರೆ. ಅವರಿಗೆ ಗರೀಬ್ ಬಡ ಪರಿಸ್ಥಿತಿಯಿಂದ ಬಂದಿರತಕ್ಕಂಥ ಎಲ್ಲರೂ ಸಾಲ ಸಮುದಾಯವನ್ನು ಮಾಡಿ ಮದುವೆಯನ್ನು ಮಾಡ್ಕೊಂಡು ಹಿಂದಿನ ಏನು ಮದುವೆ ಆದ ನಂತರ ಏನು ಅವರಿಗೆ ಸಾಲ ತೀರಿಸಲಿಕ್ಕೆ ಆಗದೇ ಇರೋ ಕಾರಣ ಜಗಳವನ್ನು ಸೃಷ್ಟಿ ಆಗ್ತದೆ. ಅದಕ್ಕೋಸ್ಕರ ಈ ಒಂದು ಸರ್ಕಾರ ಒಳ್ಳೆಯ ಒಂದು ಯೋಜನೆ ತಂದಿದೆ. ಈ ಟ್ರಸ್ಟ್ನವರು ಆ ಯೋಜನೆಯನ್ನು ಇವರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಹೆಸರು ಸೂರ್ಯಕಾಂತ್ ಸಾದ್ರೆ, ಮಹಾನಗರ ಪಾಲಿಕೆಯ ಸದಸ್ಯರು, ಬೀದರ್.
ನೌಬಾದ್ ರಾಜೀವ್ ಗಾಂಧಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಖರ್ಗೆ ಶಾರದಾಬಾಯಿ ಎಜುಕೇಷನ್ ಸೊಸೈಟಿ ವತಿಯಿಂದ ಹಾಗೂ ಜನತಾ ಪ್ರವೀಣ್ ಸೊಸೈಟಿ ವತಿಯಿಂದ ಹಾಗೂ ಖರ್ಗೆ ಮೆಮೋರಿಯಲ್ ಮಾಣಿಕ್ರಾವ್ ಸೊಸೈಟಿ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಇವತ್ತು ಕಾರ್ಯಕ್ರಮ ಜರುಗಿತು. ಸಾನ್ನಿಧ್ಯ ವಹಿಸಿದಂಥ ಮಾನ್ಯ ಬಂತೋಜಿಯವರು ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯ ಜನಪ್ರಿಯ ಶಾಸಕರಾದಂಥ ಸಂಸದರಾದಂಥ ಸಾಗರ್ ಖಂಡ್ರೆಯವರು ನೇತೃತ್ವದಲ್ಲಿ ಇವತ್ತು 150 ಸಾಮೂಹಿಕ ಜೋಡಿಗಳ ಮದುವೆಯನ್ನು ನೆರವೇರಿತು. 151 ನೆರವೇರಿತು. ಆದ್ದರಿಂದ ಎಲ್ಲ ಬಂದಂಥ ಅತಿಥಿಗಳಿಗೂ ಕೂಡ, ಗಣ್ಯರಿಗೂ ಕೂಡ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯರಿಗೂ, ಅತಿಥಿಗಳಿಗೂ, ಮಧುವರಿಗೂ ಕೂಡ ಎಲ್ಲರಿಗೂ ಹಾರೈಸಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ರಾಚಪ್ಪ ಮಾಣಿಕರಾವ್ ಖರ್ಗೆ, ಖರ್ಗೆ ಶಾರದಾಬಾಯಿ ಎಜುಕೇಷನ್ ಸೊಸೈಟಿ ಬೀದರ್ ಅಧ್ಯಕ್ಷ, ಟ್ರಸ್ಟಿನ ಅಧ್ಯಕ್ಷರು. ನೀವೇ.
ಆಯಿತು, 151
ಹಾಂ.
ನಮ್ಮ ಜನತಾ ಪ್ರವೀಣ್ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ರಾಜೀವ್ ಗಾಂಧಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಈ ಸರಳ ಸಾಮೂಹಿಕ ವಿವಾಹವನ್ನು ಆರಂಭಿಸಲಾಗಿದೆ.
ಜೋಡಿಗಳಿಗೆ ಶುರುವಾಯಿತು.
ಅದಕ್ಕೆ ಸಮಸ್ತ ಬೀದರ್ ನಾಡಿನ ಜನತೆಗೆ ಧನ್ಯವಾದ ಕೋರುತ್ತೇನೆ. ನಾನು ಯುಗಪುರುಷ್ ಚತುರೆ, ಜನತಾ ಪ್ರವೀಣ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ, ಬೀದರ್.
ಧನ್ಯವಾದಗಳು. ಇವತ್ತ ರಾಜೀವ್ ಗಾಂಧಿ ಪದವಿ ಪೂರ್ವ ಆವರಣದಲ್ಲಿ ಸುಮಾರು 151 ವಧುವರಿಗೆ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆವು. 151 ವಧುವರಿಗೆ ನಾವು ಪ್ರಮಾಣ ಪತ್ರ ಕೊಟ್ಟು ಇವತ್ತ ಉತ್ತಮ ರೀತಿಯಲ್ಲಿ ಒಂದು ಸಾಮಾಜಿಕ ಪರಿವರ್ತನಾ ಯಾತ್ರೆಯಲ್ಲಿ ನಾವು ಸರಳ ಸಾಮೂಹಿಕ ವಿವಾಹ ಶಾರದಾ ಖರ್ಗೆ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಮತ್ತು ಜನತಾ ಪ್ರವೀಣ ಶಿಕ್ಷಣ ಸಂಸ್ಥೆ ಒಂದು ಅಡಿಯಲ್ಲಿ ಇವತ್ತೇನಪ್ಪ ಅಂತಂದರೆ ನಮ್ಮ ಜಿಲ್ಲೆಯ ಜನಪ್ರಿಯ ಸಂಸದರಂಥ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರು ಹಾಗೂ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರು ಮತ್ತು ನಮ್ಮ ಎಲ್ಲ ಅಣ್ಣ ತಮ್ಮಂದರ ಸಹೋದರ ಒಂದು ನೇತೃತ್ವದಲ್ಲಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಮತ್ತು ಸೊಗಸಾಗಿ ನಾವು ಇವತ್ತು ಸರಳ ಸಾಮೂಹಿಕ ವಿವಾಹ ಮಾಡಿದ್ದೆವು. ಅದರ ಜೊತೆಗೆ ವೈಶಾಲಿ ನಗರ್ ಆಣದೂರಿನ ಪೂಜ್ಯ ಬಂತೋಜಿಯರಂಥ ಧಮ್ಮನಂದ ಬಂತೋಜಿಯವರ ಒಂದು ಆಶೀರ್ವಚನದಲ್ಲಿ 151 ನಾವು ವಧುವರಿಗೆ ಆಶೀರ್ವಾದ ಮಾಡೋದ್ರ ಮುಖಾಂತರ ಅವರಿಗೆ ನವಜೀವನಕ್ಕೆ ಕಾಲಿಡಲು ನಾವು ಇವತ್ತೇನಪ್ಪ ಅಂದ್ರೆ ಧಮ್ಮ ಒಂದು ಯಾತ್ರೆಯಲ್ಲಿ ನಾವು ಧಮ್ಮ ಪರಿವರ್ತನೆ ಯಾತ್ರೆಯಲ್ಲಿ ನಾವು ಇವತ್ತು ಎಲ್ಲ ವಧುವರಿಗೆ ಶುಭ ಹಾರೈಕೆ ಮಾಡಿದ್ದೇವೆ. ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಭೀಮರಾವ್ ಮಾಲಗತ್ತಿ, ಆಯೋಜಕರು, Kharge Sharada education charitable trust, Bidar. ಅಣ್ಣ ನೀವು.
ಬೀದರ್ ಮಹಾಜನತೆಗೆ ಈ ಸಂದರ್ಭದಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಶುಭ ಗಳಿಗೆಯಲ್ಲಿ ಖರ್ಗೆ ಶಾರದಾಬಾಯಿ ಎಜುಕೇಷನ್ ಸೊಸೈಟಿ ಹಾಗೂ ಜನತಾ ಪ್ರವೀಣ್ ಶಿಕ್ಷಣ ಸಂಸ್ಥೆಯ ಅಧೀನದಲ್ಲಿ ನಡೆಯುವಂತಹ ರಾಜೀವ್ ಗಾಂಧಿ ಪದವಿ ಪೂರ್ವ ಮಹಾವಿದ್ಯಾಲಯ ನೌಬಾದ್ನಲ್ಲಿ ಈ ಒಂದು ಆವರಣದಲ್ಲಿ ನಡೆದಿರುವಂಥ ಒಂದು ಸರಳ ಸಾಮೂಹಿಕ ವಿವಾಹ. ಈ ಒಂದು ವಿವಾಹವು ಪೂಜ್ಯ ಬಂತೇಜಿಯವರ ಸಾನ್ನಿಧ್ಯದಲ್ಲಿ ಹಾಗೂ ಬೀದರ್ನ ಜನಪ್ರಿಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ ಸಾಗರ್ ಖಂಡ್ರೇಜಿಯವರ ನೇತೃತ್ವದಲ್ಲಿ ಹಾಗೂ ನಮ್ಮ ಹಿರಿಯ ಎಲ್ಲ ಮುಖಂಡರ ಮಾರ್ಗದರ್ಶನದೊಂದಿಗೆ ಈ ಒಂದು ಆವರಣದಲ್ಲಿ 151 ನವದಂಪತಿಗಳ ವಿವಾಹ ಕಾರ್ಯಕ್ರಮವನ್ನು ಸರಳವಾಗಿ ಸಾಮೂಹಿಕವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಖರ್ಗೆ ಎಜುಕೇಷನ್ ಸೊಸೈಟಿ ಹಾಗೂ ಜನತಾ ಪ್ರವೀಣ್ ಸೊಸೈಟಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಬಹಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಅಚ್ಚು ಲಯಬದ್ಧವಾಗಿ ಸಂಗೀತ ಕಾರ್ಯಕ್ರಮವನ್ನು ಮತ್ತು ಅದರ ಜೊತೆ ಜೊತೆಗೇ ಬಂದಂಥ ದಂಪತಿಗಳಿಗೆ ಕಾರ್ಯಕ್ರಮದಲ್ಲಿ ಬಂದಂಥ ಅತಿಥಿ ಗಣಮಾನ್ಯರಿಗೆ ಭೋಜನದ ವ್ಯವಸ್ಥೆ ಭಾಳಷ್ಟು ಸುವ್ಯವಸ್ಥಿತವಾಗಿ ಶಾಂತ ರೀತಿಯಿಂದ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಹೆಸರು ಮುಖೇಶ್ ಸೆಲ್ವಾ, NSUI ಜಿಲ್ಲಾ ಉಪಾಧ್ಯಕ್ಷರು, ಬೀದರ್.
ನೀವು ಇಲ್ಲಿ.